ಬೇಕು ನನಗೆ ನಾ ಯಾಕ್ ತಿಂದೆ ನೀ ಬರೋಕ್ ಮುಂದೆ ನಾನು ಇವಾಗ ಹೊಡಿತೀನಿ ಇವಾಗ ನಿನಗೆ ಬ್ರೆಡ್ ಚರಿ ನಾನು ಇಟ್ೊಂಡೆ ಬುಟ್ಟೆದೇ ಎಷ್ಟು ತಿಂದೆ ಒಂದೊಂದು ನಮ್ಮ ತತ್ತಿತ್ಲೋ ಒಂದ್ ತಿಂದಾ ನಿನ್ನ ಯಾರ ತಿನ್ನಕ್ಕೆಳ್ದ್ರು ನೀನು ಸ್ಟಡಿ ಮೇಲೆ ಎತ್ ಮನ್ನಿಲ್ಲ ನೀನು ನೀನ್ಯಾಕೆ ಮೇಲೆ ಎತ್ ಮನ್ನಲ್ಲ ನಾನು ಕೆಳಗಡೆನೇ ಇಟ್ಟಿದ್ದೆ ನೀವು ಎಲ್ಲ ಟೀ ಅತಿ ಎಳ್ಕೊಂಡು ತಿನ್ನೋರ ಟೇಬಲ್ ಏನ್ ಮಾಡಿ ಅವನು ನಾನು ಟೇಬಲ್ ಮೇಲೆ ಬಿಸ್ಕೆಟ್ ಬಟ್ನ ಮಡಗಿದ್ದೆ ಕಡೆ ಇಲ್ಲೇ ಒಳಗಡೆ ಮೇಲ್ಗಡೆ ಅಂದ್ರೆ ಫ್ರಿಜ್ ಮೇಲೆ ಕೈಗೆ ಕೈಗೆದ ಮಡಗು ಅಂತ ನಾನು ಟೇಬಲ್ ಮೇಲೆ ಮುಡುಗಿದ್ ಎತ್ಕೊಂಡ್ ಬಂದ ತಗ್ದಿ ತಿಂದೆ ನೋಡ ಅದ್ರಲ್ಲಿ ಇದ್ರಲ್ಲಿ ತೈರಲ್ಲಿ ಆಡ್ಕೊಂಡಿದ್ದೆ ಯಾರು ತಿನ್ನು ಅನ್ನ ಉಂಡ್ಲಿಲ್ಲ ಅಂದ್ರೆ ಮಾಡ್ಲಿ ಇವಾಗ ನಿಮ್ಗೆ

ಇನ್ನೊಂದ್ಸಲ ಮಾಡ್ತೇ ಹಂಗೆ ಇವಾಗ ಅನ್ನ ಉಣ್ಬೇಕಲ್ಲ ಏನು ಮಾಡ್ತೇವೆ ಉಂಟಾ ಇಟ್ಟು ಅನ್ನ ಉಂಟ ಇಟ್ಟು ಅನ್ನ ಉಂಟ್ರೆ ಸರಿ